Praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮನ್ನ ಪ್ರತಿದಿನ ಒಂದೊಂದು ವಾಗ್ದಾನದೊಟ್ಟಿಗೆ ನಿಮ್ಮನ್ನ ನಡೆಸುತ್ತಾ ಬರ್ತಾ ಇದ್ದಾರೆ, ಅದನ್ನು ಬಲಪಡಿಸ್ತಾ ಇದ್ದಾರೆ ನಿಮ್ಮನ್ನ ಆ ವಾಕ್ಯದ ಮೂಲಕವಾಗಿ ಎಂದು ನಾನು ದೇವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಈ ವರ್ಷ ಕೊಟ್ಟಂತ ವಾಗ್ದಾನವನ್ನ ನೆನಪು ಮಾಡಿಕೊಳ್ಳ್ರಿ, ಅದನ್ನ ಘೋಷಣೆ ಮಾಡ್ರಿ. ಕೆಲಸಕ್ಕೆ ಹೋಗುವ ಮುಂಚೆ, ನೀವು ಅಡಿಗೆ ಮಾಡುವಂತಹ ಸಂದರ್ಭದಲ್ಲಿ, ನೀವು ಹೊರಗಡೆ ಹೋಗುವ ಸಂದರ್ಭದಲ್ಲಿ, ಏನೇ ಒಂದು ವಸ್ತುಗಳನ್ನು ತೆಗೆದುಕೊಳ್ಳಲಿಕ್ಕೆ ಹೋಗುವ ಸಂದರ್ಭಗಳಲ್ಲಿ, ನೀವು ಏನೇ ಒಂದು ಕೆಲಸವನ್ನು ಪ್ರಾರಂಭ ಮಾಡುವುದಕ್ಕಿನ ಸಂದರ್ಭದಲ್ಲಿ ನೀವು ಅದನ್ನ ಘೋಷಣೆ ಮಾಡ್ರಿ. ನನ್ನ ವಿರುದ್ಧವಾಗಿ ಕಲ್ಪಿಸುವ ಯಾವ ಆಯುಧವೂ ನನ್ನನ್ನ ಜಯಿಸೋದಿಲ್ಲ. ಅಲ್ಲೆಲೂಯ. ಈ ದಿನವೂ ದೇವರು ನಿಮ್ಮೊಟ್ಟಿಗೆ ಒಂದು ಹೊಸ ಮಾತಿನೊಟ್ಟಿಗೆ, ವಾಗ್ದಾನದೊಟ್ಟಿಗೆ ಬಂದಿದ್ದಾರೆ. ಆ ವಾಕ್ಯವನ್ನು ಓದ್ಕೊಳ್ಳೋಣ. ಯೋಬ ಒಂದನೇ ಅಧ್ಯಾಯ ಹತ್ತನೇ ವಚನ. ನೀನು ಅವನಿಗೂ ಅವನ ಮನೆಗೂ ಅವನ ಎಲ್ಲಾ ಸ್ವಾಸ್ಥ್ಯಕ್ಕೂ ಸುತ್ತಲೂ ಮುತ್ತಲು ಬೇಲಿಯನ್ನು ಹಾಕಿದೆಯಲ್ಲ, ಅವನು ಕೈ ಹಾಕಿದ ಕೆಲಸವನ್ನು ನೀನು ಸಫಲ ಮಾಡುತ್ತಿರುವುದರಿಂದ ಅವನ ಸಂಪತ್ತು ಆ ದೇಶದಲ್ಲಿ ಅಭಿವೃದ್ಧಿ ಆಗುತ್ತಾ ಬಂದಿದೆ. ಅಲ್ಲೆಲೂಯ. ಸಹೋದರ ಸಹೋದರಿ, ನಿನ್ನನ್ನ ನೋಡಿ ಕರ್ತನ ಹೇಳ್ತಾ ಇದ್ದಾನೆ, ಇಗೋ ನಿನ್ನ ಸುತ್ತಲೂ ನಾನು ಬೇಲಿಯನ್ನು ಹಾಕಿದ್ದೀನಿ, ನಿನ್ನ ಕೆಲಸ ಮಾಡುವ ಪ್ರತಿಯೊಂದು ಕಾರ್ಯಗಳನ್ನ ನಾನು ಸಫಲ ಮಾಡ್ತಾ ಇದ್ದೀನಿ. ಅಲ್ಲೆಲೂಯ. ಈಗ ಸಫಲ ಆಗ್ಬೇಕು. ಈಗ ಆತನ ಸುತ್ತಲೂ ಸುಮ್ ಸುಮ್ಮನೆ ದೇವರು ಬೇಲಿ ಹಾಕೋದಿಲ್ಲ. ಅವನು ತಪ್ಪು ಮಾಡ್ತಿದ್ರು ಸರಿನೇ, ಅಪರಾಧಗಳು ಮಾಡ್ತಿದ್ರು ಸರಿನೇ, ದೇವರ ವಿರುದ್ಧವಾಗಿ ಯಾವುದೇ ರೀತಿಯ ಅಸಹ್ಯವಾದ ಕಾರ್ಯಗಳು ಮಾಡ್ತಿದ್ರು ಸರಿನೇ, ಅವಿದ್ಯರಾಗಿ ಪಾಪಗಳಲ್ಲಿ, ಗರ್ವದಲ್ಲಿ, ಅಹಂಕಾರದಲ್ಲಿ ಸುಳ್ಳುಗಳನ್ನು ಹೇಳ್ಕೊಂಡು ಇರುವಂತವರ ಸುತ್ತಲೂ ದೇವರು ಬೇಲಿ ಹಾಕಕ್ ಹೋಗೋದಿಲ್ಲ. ಅವ್ರು ಮಾಡುವ ಬೇಲಿ ಹಾಕಿದ್ರು ಸಹ, ಅವ್ರನ್ನ ರಕ್ಷಣೆ ಮಾಡಿದ್ರು ಸಹ ಒಂದು ಮಹಾ ಪ್ರೀತಿಯಿಂದ, ಆದ್ರೆ ಅವ್ರು ಮಾಡುವ ಕೆಲಸದಲ್ಲಿ ಸಫಲತೆ ಇರೋದಿಲ್ಲ, ತೃಪ್ತಿ ಇರೋದಿಲ್ಲ. ಆದರೆ ನಿನ್ನ ಜೀವಿತದಲ್ಲಿ ತೃಪ್ತಿ ಇರಬೇಕು ಅಂದ್ರೆ, ಸಫಲತೆ ಕಾಣ್ಬೇಕು ಅಂದ್ರೆ, ಅಭಿವೃದ್ಧಿ ಕಾಣ್ಬೇಕು ಅಂದ್ರೆ ನೀನು ಒಂದು ಕೆಲಸವನ್ನು ಮಾಡ್ಬೇಕಾಗಿದೆ. ನೋಡ್ರಿ, ಅದರೇ ವಾಕ್ಯದಲ್ಲಿ ಹೇಳ್ತದೆ, ಆಗ ಯೆಹೋವನು ನನ್ನ ದಾಸನಾದ ಯೋಬನ ಮೇಲೆ ಗಮನವಿಟ್ಟಿಯ, ಅವನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಕೆಟ್ಟದ್ದನ್ನು ನಿರಾಕರಿಸಿ ನಿರ್ದೋಷಿಯು ಯಥಾರ್ಥ ಚಿತ್ತನು ಆಗಿದ್ದಾನೆ. ಅಲ್ಲೆಲೂಯ. ನೀನ್ ಈ ರೀತಿಯಾಗಿದ್ದೀಯಾ ಪ್ರಿಯ ಸಹೋದರ ಸಹೋದರಿ? ನಿನ್ನನ್ನ ನೋಡಿ ದೇವರು ಹೇಳ್ತಾ ಇದ್ದಾನೆ, ನೀನು ನಿರ್ದೋಷಿಯಾಗಿದ್ದೀಯಾ, ಯಥಾರ್ಥ ಚಿತ್ತನಾಗಿದ್ದೀಯಾ. ಇವತ್ತು ನೀವು ಕಣ್ಣಿಗೆ ಕಾಣದಲ್ಲಿರುವಂತ ಮನುಷ್ಯರೊಟ್ಟಿಗೆ, ನೀವು ಕಣ್ಣಿಗೆ ಕಾಣದಲ್ಲಿರುವಂತ ನಿಮ್ಮ ಸಭಾಪಾಲಕರೊಟ್ಟಿಗೆ ನೀವು ಯಥಾರ್ಥವಾಗಿಲ್ಲ ಅಂದ್ರೆ ನೀವು ಮಾಡುವಂತ ಯಾವ ಯಾವ ಕೆಲಸಗಳಲ್ಲಿ ದೇವರು ಸಫಲ ಮಾಡಲಿಕ್ಕೆ ಸಾಧ್ಯ? ಅಲ್ಲೆಲೂಯ. ಎಷ್ಟು ಸಾರಿ ನೀವು ಕಪಟವಾಗಿ ನಡೆದಿದ್ದೀರಾ, ಎಷ್ಟು ಸಾರಿ ಯಥಾರ್ಥ ಚಿತ್ತರನ್ನು ನೀವು ಮೀರಿ ನಡೆದಿದ್ದೀರಾ. ಅದಾದ್ಮೇಲೆ ನೋಡ್ರಿ, ದೇವರು ಏನೇನೋ ಹೇಳ್ತಾರೆ, ಭಯ ಭಕ್ತಿಯುಳ್ಳವರಾಗಿ ಕೆಟ್ಟದ್ದನ್ನ ನಿರಾಕರಿಸಿ.
ದೇವರ ದೃಷ್ಟಿಯಲ್ಲಿ ಯಾವ ಯಾವುದು ಕೆಟ್ಟದಾಗಿದೆಯೋ ಅದೆಲ್ಲವನ್ನ ನೀನ್ ನಿರಾಕರಿಸಲ್ಪಟ್ಟಾಗ, ದೇವರಲ್ಲಿ ಭಯ ಭಕ್ತಿಯಿಂದ ಇರಬೇಕಾದಾಗ ನಿನ್ನನ್ನ ದೇವರು ಉದ್ಧರಿಸುವಂತ ದೇವರಾಗಿದ್ದಾನೆ. ಅದಕ್ಕೆ ಅದಾದ ನಂತರನೇ ದೇವರು ಹೇಳ್ತಾರೆ, ಸೈತಾನ ಹೇಳ್ತಾನೆ ಇದನ್ನ ಆ ದೇವರಿಗೆ, ನೀನು ಅವನಿಗೂ ಅವನ ಮನೆಗೂ ಅವನ ಸ್ವಾಸ್ಥ್ಯಕ್ಕೂ ಅವನ ಸುತ್ತಮುತ್ತಲೂ ಅವನ ಕೈ ಹಾಕಿದ ಪ್ರತಿಯೊಂದು ಕಾರ್ಯಗಳಿಗೂ ನೀನು ಬೇಲಿಯನ್ನು ಹಾಕಿದ್ಯಲ್ಲ, ನೀನು ಬೆಂಕಿಯ ಬೇಲಿಯನ್ನು ಹಾಕಿದ್ಯಾ, ನೀನು ರಕ್ತದ ಕೋಟೆಯ ಬೇಲಿಯನ್ನು ಹಾಕಿದ್ಯಾ, ಅವನು ಏನ್ ಕೈ ಹಾಕ್ತಾನೋ ಆ ಕೆಲಸವನ್ನ ನೀನು ಸಫಲ ಮಾಡ್ತಾ ಇದೀಯಾ, ಅವನ ಸಂಪತ್ತೆಲ್ಲ ನೀನು ಅಭಿವೃದ್ಧಿ ಪಡಿಸ್ತಾ ಇದೀಯಾ ಎಂಬುದಾಗಿ ದೇವರು ಸಮ್ಮುಖದಲ್ಲಿ ಸೈತಾನನ್ನು ಹೇಳ್ತಾನೆ. ನಿನ್ನ ವಿಷಯದಲ್ಲೂ ಸೈತಾನನ್ನು ಹೇಳ್ಬೇಕಾಗಿದೆ, ಅವನ ಸುತ್ತಲೂ ಬೇಲಿಯನ್ನು ಹಾಕಿದೆಯಲ್ಲ, ಅವನು ಮಾಡುವ ಕೆಲಸವೆಲ್ಲ ಸಫಲ ಮಾಡ್ತಿದೆಯಲ್ಲ ಎಂಬುದಾಗಿ. ಆ ರೀತಿಯಾಗಿ ನಡಿಬೇಕಾ? ಇಂದು ನೀನು ಒಪ್ಪಿಸಿಕೊಡು. ನಿನ್ನ ಜೀವಿತದಲ್ಲಿ, ನಿನ್ನ ಕುಟುಂಬದಲ್ಲಿ ದೇವರು ಎಲ್ಲವನ್ನು ಬೇಲಿಯನ್ನ ಹಾಕಿ ಕಾಪಾಡುವಂತ ದೇವರಾಗಿದ್ದಾನೆ. ಇವತ್ತು ನೀನು ಇನ್ನಾದ್ರೂ ಯಥಾರ್ಥತೆ ಇಲ್ಲದಿದ್ದರೆ, ನಡಿ ನಡೆದುಕೊಳ್ತಿರುವುದಾದರೆ, ನಿರ್ದೋಷಿಯಾಗಿರುವುದಾದರೆ ನಿರ್ದೋಷಿಯಾಗಿರುವುದಾದರೆ ಇದೇ ಕೆಟ್ಟದನ್ನ ಇನ್ನೂ ಬಿಡದಂತೆ ಇರುವುದಾದರೆ, ಭಯಭಕ್ತಿಯಲ್ಲಿ ಇಲ್ಲ ಅನ್ನೋದಾದರೆ, ಸುಳ್ಳುಗಳನ್ನ ಹೇಳ್ಕೊಂಡು ತಿರುಗಾಡುತ್ತಿರುವುದಾದರೆ, ಪಾಪಗಳನ್ನ ಮಾಡ್ಕೊಂಡು ತಿರುಗಾಡುತ್ತಿರುವುದಾದರೆ, ಇಂದು ನೀನು ಒಪ್ಪಿಸಿಕೊಡು. ಮಗ ಜೀವಿತದಲ್ಲಿ ಇಂದು ದೊಡ್ಡ ಕಾರ್ಯಗಳನ್ನ ದೇವರು ಮಾಡಲಿಕ್ಕಿದ್ದಾನೆ. ಸಹೋದರ ಸಹೋದರಿ, ನಿನ್ನನ್ನ ನೋಡಿ ದೇವರು ಹೇಳ್ತಾ ಇದ್ದಾನೆ, ಮಗನೇ ಮಗಳೇ, ಇಂದು ನನ್ನನ್ನ ಮೇಲೆ ನೀನ್ ನಂಬಿಕೆ ಇಡ್ತೀಯಾ, ನನ್ನಲ್ಲಿ ಭಯಭಕ್ತಿಯಿಂದ ನಡೆದುಕೊಳ್ತೀಯಾ, ಕೆಟ್ಟದನ್ನ ನಿರಾಕರಿಸ್ತೀಯಾ ಎಂಬುದಾಗಿ ಕೇಳ್ತಾ ಇದ್ದಾನೆ. ತಲೆಗಳನ್ನ ಬಾಗಿ ಇವತ್ತು ಒಪ್ಪಿಸಿಕೊಡ್ತೀರಾ? ನಿನ್ನ ಸುತ್ತಲೂ ಇವತ್ತು ದೇವರು ಬೇಲಿಯನ್ನು ಹಾಕಲಿಕ್ಕಿದ್ದಾರೆ. ಇನ್ನು ಮುಂದೆ ನೀನು ಮಾಡುವ ಎಲ್ಲಾ ಕೆಲಸದಲ್ಲಿ ದೇವರು ಅಭಿವೃದ್ಧಿ ಮಾಡಲಿಕ್ಕಿದ್ದಾರೆ. ಹೃದಯದ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡೋಣವ. ಕರ್ತನೆ ಸ್ತೋತ್ರ ರಾಜ, ಯಾರೆಲ್ಲ ರಾಜ ಈ ವಾಕ್ಯಗಳನ್ನ ಕೇಳಿ ದೇವರೇ ತಮ್ಮನ್ನ ಅರಕೆ ಮಾಡಿ ಒಪ್ಪಿಸಿಕೊಟ್ಟು ಪಾಪಗಳನ್ನ ಎಲ್ಲ ಬಿಟ್ಟು ನಿನ್ನಲ್ಲಿ ಭಯ ಭಕ್ತಿಯಿಂದ ನಡೆದುಕೊಳ್ಳುವುದಕ್ಕೆ ಒಪ್ಪಿಸಿಕೊಡ್ತಾ ಇದ್ರು, ಹಿಂದೆ ಈ ಕ್ಷಣದಲ್ಲಿ ರಾಜ ಅವರ ಸುತ್ತಲೂ ಬೇಲಿಯನ್ನು ಹಾಕು, ಅವರ ಕುಟುಂಬದ ಸುತ್ತಲೂ ಬೇಲಿಯನ್ನು ಹಾಕು, ಅವರ ಸ್ವಾಸ್ಥ್ಯದ ಸುತ್ತಲೂ ಬೇಲಿಯನ್ನು ಹಾಕು. ಅದೇ ರೀತಿಯಾಗಿ ಅವ್ರು ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಅವರ ಅಭಿವೃದ್ಧಿ ಆಗಲಿ, ಸಫಲಗೊಳ್ಳಲಿ ದೇವರೇ, ಸಮೃದ್ಧಿಯಾಗಿ ಆ ದೇಶದಲ್ಲಿ ದೇವರೇ ಅವರು ಅಭಿವೃದ್ಧಿಗೊಳ್ಳಲಿ ಸ್ವಾಮಿ. ಅವರು ಇನ್ನೊಬ್ಬರಿಗೆ ಆಶೀರ್ವಾದವಾಗಿರ್ಲಿ ದೇವರೇ, ಅವರ ಸಭೆಗೆ ಆಶೀರ್ವಾದವಾಗಿರ್ಲಿ ರಾಜ. ನೀ ಕೃಪೆ ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೀನಿ ತಂದೆ, ಆಮೇನ್.